ಓಂ ಶ್ರೀ ಮಹಾಗಣಾಧಿಪತಿಯೇ ನಮಃ. ಓಂ ಶ್ರೀ ಮಾತ್ರೇ ನಮಃ. ಓಂ ಶ್ರೀ ಗುರುಭ್ಯೋ ನಮಃ. ಸಮಸ್ತ ಕನ್ನಡ ವೀಕ್ಷಕರಿಗೆ ನಮಸ್ಕಾರ. ನೀವು ಮೊದಲನೇ ಬಾರಿ ನಮ್ಮ ಚಾನಲ್ ನೋಡ್ತಾ ಇದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ, ನಾವು ಹಿಂದಿನ ವಿಡಿಯೋದಲ್ಲಿ ಈ ವರ್ಷ ಮಾರ್ಚ್ ಇಪ್ಪತ್ತ ಒಂಬತ್ತರಂದು ಶನಿ ತನ್ನ ಬದಲಾವಣೆಯನ್ನ ಕುಂಭರಾಶಿಯಿಂದ ಮೀನರಾಶಿಗೆ ತನ್ನ ಸ್ಥಾನವನ್ನು ಬದಲಾಯಿಸುತ್ತಾ ಎರಡೂವರೆ ವರ್ಷದ ಕಾಲ ಮೀನರಾಶಿಯನ್ನ ಜನ್ಮರಾಶಿ ಮಾಡ್ಕೊಂಡು ಇರ್ತಾರೆ. ಆ ಈ ಅವಧಿಯಲ್ಲಿ ದ್ವಾದಶ ರಾಶಿಗಳಿಗೆ ಕೆಲವಷ್ಟು ರಾಶಿಗಳಿಗೆ ಅಷ್ಟಮ ಶನಿಯಿಂದ, ಅರ್ಧಾಷ್ಟಮ ಶನಿಯಿಂದ, ಸಾಡೆ ಸಾತಿನಿಂದ ಪರಿಹಾರ ಆಗ್ತಾ ಇದೆ. ಕೆಲವೊಂದು ರಾಶಿಗಳಿಗೆ ಆರಂಭವಾಗ್ತಾ ಇದೆ. ಯಾಕಂದ್ರೆ ಶನಿ ತನ್ನ ಸ್ಥಾನವನ್ನು ಬದಲಾಯಿಸಿದಾಗ ಈ ಕ್ರಮಾನುವಾಗಿ ಸ್ಥಾನನೂ ಬದಲಾಗ್ತಾ ಹೋಗುತ್ತೆ. ಆ ಕಾರಣದಿಂದ ಕೆಲವು ರಾಶಿಗಳಿಗೆ ಅದ್ಭುತವಾದಂತಹ ಯೋಗ ಇದೆ, ಕೆಲವು ರಾಶಿಗಳಿಗೆ ಮಿಶ್ರಮ ಯೋಗ ಇದೆ, ಕೆಲವು ರಾಶಿಗಳಿಗೆ ಮತ್ತು ಈ ಸಾಡೆ ಸಾತು ಮತ್ತು ಅಷ್ಟಮ ಶನಿ ಆರಂಭವಾಗುವಂತಹ ಸಾಧ್ಯತೆ ಈ ಮಾರ್ಚ್ ಇಪ್ಪತ್ತೊಂಬತ್ತರಿಂದ ಆಗ್ತಾ ಇದೆ. ಮತ್ತೆ ಯಾವ ರೀತಿ ಪರಿಹಾರ, ಯಾವ ರೀತಿ ಫಲಗಳಿರುತ್ತೆ ಅನ್ನೋದು ಶನಿ ಬದಲಾವಣೆಯಿಂದ ಕೆಲವು ರಾಶಿಗಳ ರಾಶಿಯವರಿಗೆ ಅದ್ಭುತವಾದಂತಹ ಯೋಗ ಬರ್ತಾ ಇದೆ, ಕೆಲವು ರಾಶಿಯವರಿಗೆ ಮಾಧ್ಯಮ ಮಿಶ್ರ ಫಲಗಳು ಕೊಡ್ತಾ ಇದ್ದಾರೆ, ಕೆಲವು ರಾಶಿಯವರಿಗೆ ಮತ್ತೆ ಅಷ್ಟಮ ಶನಿ, ಅರ್ಧಾಷ್ಟಮ ಶನಿ ಮತ್ತು ಈ ಕಂಟಕ ಶನಿ, ಸಾಡೆ ಸಾತನ ಶನಿಯಿಂದ ಕೆಲವಷ್ಟು ತೊಂದರೆಗಳು, ಸಮಸ್ಯೆಗಳು, ಪರೀಕ್ಷೆಗಳು ಇಡುವುದಕ್ಕೆ ಶನಿ ಮಹಾತ್ಮ ಮುಂದಾಗಿದ್ದಾರೆ. ನಾವು ಹೇಳಿದ್ದೇವೆ ಹಿಂದಿನ ವಿಡಿಯೋಗಳಲ್ಲಿ ಯಾವ ರೀತಿ ಫಲಗಳು ಉಂಟಾಗುತ್ತೆ, ಯಾವ ವಿಷಯಗಳಲ್ಲಿ ಮುಂಜಾಗ್ರತೆ ಕ್ರಮಗಳನ್ನು ತಗೋಬೇಕು ಅನ್ನುವಂತಹ ವಿಷಯಗಳನ್ನು ಹೇಳಿದ್ದೇವೆ. ಆದ್ರೆ ತುಂಬಾ ಜನ ಪರಿಹಾರಗಳ ಬಗ್ಗೆ ತಿಳಿಸಿ ಅಂತ ಹೇಳ್ತಾ ಇದ್ದಾರೆ. ಆ ವಿಷಯನ ದೃಷ್ಟಿಯಲ್ಲಿ ಇಟ್ಕೊಂಡು ನಾವು ಈ ಪ್ರತ್ಯೇಕವಾಗಿ ಪರಿಹಾರಗಳನ್ನು ಹೇಳ್ತಾ ಇದ್ದೇವೆ. ನಕ್ಷತ್ರಗಳ ಜೊತೆಗೆ ಯಾವ ನಕ್ಷತ್ರಗಳಿಗೆ ಯಾವ ರೀತಿ ಇರುತ್ತೆ ಅಂತ ಮತ್ತು ಯಾವ ಪರಿಹಾರಗಳನ್ನು ಮಾಡಿಕೊಂಡ್ರೆ ಶನಿದೇವರ ಅನುಗ್ರಹ ನಮಗೆ ಸಿಗುತ್ತೆ ಅನ್ನುವಂತಹ ವಿಷಯಗಳನ್ನ ನಾವು ಈ ವಿಡಿಯೋ ಮುಖಾಂತರ ಹೇಳ್ತಾ ಇದ್ದೇವೆ. ಈಗ ದ್ವಾದಶ ರಾಶಿಗಳಲ್ಲಿ ಕನ್ಯಾ ರಾಶಿ ಕನ್ಯಾ ರಾಶಿ ಹಿಂದಿನ ವರ್ಷಗಳಲ್ಲಿ ಷಷ್ಟಮ ಭಾವದಲ್ಲಿದ್ದು ಶುಭ ಫಲಗಳನ್ನು ಕೊಡ್ತಾ ಇದ್ರು ಶನಿ ಭಗವಾನ. ಈ ಮಾರ್ಚ್ ಇಪ್ಪತ್ತೊಂಬತ್ತರಿಂದ ಷಷ್ಟಮದಿಂದ ಸಪ್ತಮಕ್ಕೆ, ಏಳನೇ ಭಾವಕ್ಕೆ ಇವರು ತಮ್ಮ ಸ್ಥಾನವನ್ನು ಬದಲಾಯಿಸುತ್ತಾ ಏಳನೇ ಭಾವದ ಫಲಗಳನ್ನು ಮತ್ತು ಈ ಒಂದು ನಾಲ್ಕು ಒಂಬತ್ತು ಈ ಮೂರು ಸ್ಥಾನಗಳನ್ನು ಪ್ರತ್ಯೇಕ ದೃಷ್ಟಿಯಿಂದ ವೀಕ್ಷಿಸಿರುವ ಕಾರಣದಿಂದ ಈ ಜನ್ಮ ಲಗ್ನ ಮತ್ತು ಚತುರ್ಥ ಸ್ಥಾನ ಮತ್ತು ನವಮ ಸ್ಥಾನದ ಫಲಗಳನ್ನು ಕೂಡ ಕನ್ಯಾ ರಾಶಿಯವರಿಗೆ ಕೊಡ್ತಾ ಇರ್ತಾರೆ. ಒಟ್ಟಾಗಿ ನೋಡಿಕೊಂಡರೆ ಕನ್ಯಾ ರಾಶಿಯವರಿಗೆ ಇದೊಂದು ಪರೀಕ್ಷಾ ಸಮಯ, ಸ್ವಲ್ಪ ಆತಂಕಕ್ಕೆ ಈಡಾಗುವಂತಹ ಸಮಯ, ಪ್ರತಿಕೂಲ ಫಲಗಳು ಬರುವಂತಹ ಸಮಯ ಅಂತಾನೆ ಹೇಳ್ಬೋದು. ಆದ್ರೆ ಇದಕ್ಕೆ ಸಮಸ್ಯೆಗೆ ಸಮಸ್ಯೆ ಅಂತ ಹೇಳ್ತಾ ಇದ್ದೀರಾ, ಮತ್ತೆ ಪರಿಷ್ಕಾರ ಹೇಳ್ತಾ ಇದ್ದೀನಿ. ಆ ಪರಿಷ್ಕಾರಗಳನ್ನು ಖಂಡಿತ ನೀವು ವಿಧಿಯಾಗಿ ನಿಷ್ಠೆಯಿಂದ ತ್ರಿಕರಣ ಶುದ್ಧಿಯಿಂದ ನೀವು ನೀವು ಪಾಲಿಸಿದರೆ ಖಂಡಿತವಾಗಿ ಒಳ್ಳೆಯ ಶುಭ ಫಲಗಳು ನಿಮಗೆ ಆಗುತ್ತೆ. ಯಾವ ಪರಿಹಾರಗಳು, ಯಾವ ನಕ್ಷತ್ರಗಳು ಯಾವ ತರ ಇದೆ ಅಂದ್ರೆ, ಮುಖ್ಯವಾಗಿ ಕನ್ಯಾ ರಾಶಿಯಲ್ಲಿ ಉತ್ತರ, ಹಸ್ತ, ಚಿತ್ತ ನಕ್ಷತ್ರದವರು ಇರ್ತಾರೆ. ಉತ್ತರ ನಕ್ಷತ್ರದವರಿಗೆ ತುಂಬಾ ಚೆನ್ನಾಗಿದೆ. ಶತ್ರುಗಳ ಮೇಲೆ, ಕಷ್ಟಗಳ ಮೇಲೆ, ತೊಂದರೆಗಳ ಮೇಲೆ ಮೇಲ್ಗೈ ಸಾಧನೆ ಮಾಡ್ತಾರೆ, ಅವ್ರಿಗೆ ಶತ್ರುಗಳನ್ನ ಜಯಿಸ್ತಾರೆ ಅಂತ ಅಂತ ಆಗ್ತಾ ಇದೆ. ಆ ಕಾರಣದಿಂದ ತುಂಬಾ ಅನುಕೂಲವಾಗ್ತಾ ಇದೆ. ಇನ್ನ ಹಸ್ತ ನಕ್ಷತ್ರದವರಿಗೆ ಮಿಶ್ರ ಫಲಗಳು ಗೋಚಾರವಾಗ್ತಾ ಇದೆ. ಕೆಲವೊಂದು ದಿನಗಳು ತುಂಬಾ ಅನುಕೂಲವಾಗಿರುತ್ತೆ, ಕೆಲವೊಂದಷ್ಟು ದಿನಗಳು ಸ್ವಲ್ಪ ಸಮಸ್ಯೆಗಳು ಉಂಟಾಗುವಂತಹ ಸಾಧ್ಯತೆ ಇದೆ. ಇನ್ನ ಚಿತ್ತ ನಕ್ಷತ್ರದವರು ತುಂಬಾ ಸುಖಗಳನ್ನ ಅನುಭವಿಸ್ತಾರೆ. ಅದು ಸಂಸಾರ, ಕೌಟುಂಬಿಕ ಪರವಾದಂತಹ ವೃತ್ತಿ ಉದ್ಯೋಗಗಳಲ್ಲಿ, ಪ್ರೀತಿ ವ್ಯವಹಾರಗಳಲ್ಲಿ, ವ್ಯಾಪಾರಗಳಲ್ಲಿ ತುಂಬಾ ಸುಖ, ಧನ ಸುಖ ಆಗಿರ್ಬೋದು, ಹಣಕಾಸಿನಲ್ಲಿ ಸುಖ ಆಗಿರ್ಬೋದು, ಮಾನಸಿಕ ಸುಖ ಆಗಿರ್ಬೋದು, ತುಂಬಾ ಚೆನ್ನಾಗಿ ಆಗ್ ಬರ್ತಾ ಇದೆ. ಯಾಕಂದ್ರೆ ಈ ಶನಿ ಮತ್ತು ಈ ಕನ್ಯಾ ರಾಶಿ ಅಧಿಪತಿ ಬುಧ ಇವರಿಬ್ಬರೂ ಕೂಡ ಒಂದೇ ವರ್ಗಕ್ಕೆ ಸೇರಿದಿರೋ ಕಾರಣದಿಂದ ಶನಿ ಕೊಡುವಂತಹ ಪ್ರಭಾವ ಅಷ್ಟೊಂದು ಮಟ್ಟಕ್ಕೆ ಇರೋಲ್ಲ. ಆದ್ರೂನು ಏನ್ ಹೇಳಕ್ ಬರ್ತಾ ಇದ್ದೀನಿ ಅಂದ್ರೆ, ನೀವು ಈ ದಶೆಯಲ್ಲಿ ಸ್ವಲ್ಪ ಸಪ್ತಮ ಭಾವದಲ್ಲಿರೋ ಕಾರಣದಿಂದ ಕೆಲವೊಂದು ಪರಿಹಾರಗಳನ್ನು ಮಾಡ್ಕೊಳ್ಳೇಬೇಕಾಗಿರುತ್ತೆ. ಮಾಡ್ಕೊಂಡ್ರೆ ನಿಮಗೆ ಶನಿ ಅನುಗ್ರಹ ಮಾಡ್ತಾರೆ. ಆ ಪರಿಹಾರಗಳೇನಪ್ಪಾ ಅಂದ್ರೆ, ಪ್ರತಿ ಶನಿವಾರ ಶನಿ ಹೋರಾ ಸಮಯ ಅಂತ ಹೇಳ್ತಾರೆ, ಬೆಳಿಗ್ಗೆ ಆರರಿಂದ ಏಳು ಗಂಟೆ. ಈ ಸಮಯದಲ್ಲಿ ನವಗ್ರಹಗಳಿರುವಂತಹ ದೇವಸ್ಥಾನಕ್ಕಾಗಲಿ ಅಥವಾ ಶನಿ ಮಹಾತ್ಮನ ದೇವಸ್ಥಾನಕ್ಕೆ ಹೋಗಲಿ ಹೋಗಿ ಶನಿ ಧ್ಯಾನ ಮಾಡ್ಬೇಕಾಗಿರುತ್ತೆ. ಶನಿ ಧ್ಯಾನ ಮಾಡ್ಬೇಕಾಗಿರುತ್ತೆ. ಓಂ ನೀಲಾಂಜನ ಸಮಾಭಾಸಂ ರವಿಪುತ್ರ ಯಮಾಗ್ರಜಂ ಛಾಯಾಮಾರ್ತಾಂಡ ಸಂಭೂತಂ ತಂ ನಮಾಮಿ ಶನೈಶ್ಚರಂ ಅನ್ನುವಂತಹ ಮಂತ್ರವನ್ನ ಹತ್ತೊಂಬತ್ತು ಬಾರಿ ನೀವು ಜಪ ಮಾಡ್ಬೇಕು. ಇಲ್ಲ ಓಂ ಶಂ ಶನಯೇ ನಮಃ ಅನ್ನುವಂತಹ ಮಂತ್ರವನ್ನ ನೂರೆಂಟು ಬಾರಿ ಜಪ ಮಾಡಿಕೊಂಡು ಈ ಶನಿವಾರ ಸಮಯದಲ್ಲಿ ಹೋಗಿ ನಮಸ್ಕಾರ ಮಾಡ್ಕೊಂಡು ಬರ್ಬೇಕು. ಮತ್ತು ಈ ಅರಳಿ ಮರ ಇರುತ್ತೆ, ಆ ಅರಳಿ ಮರ, ಅಶ್ವತ್ಥ ಮರ ಅಂತ ಹೇಳ್ತೀವಲ್ಲ, ಈ ಅರಳಿ ಮರ ಸುತ್ತ ಪ್ರದಕ್ಷಿಣೆ ಮಾಡ್ಬೇಕು. ಒಂದೊಂದು ಪ್ರದಕ್ಷಿಣೆ ಆಗ್ಲಿ, ಅನ್ನ ಒಂದು ಇಪ್ಪತ್ತೊಂದು ಪ್ರದಕ್ಷಿಣೆಗಳ ಹಾಕಿ ಹಾಕಿ ಶನಿವಾರದ ದಿನ ಈ ಅರಳಿ ಮರದ ಬುಡದಕ್ಕೆ, ಅಂದ್ರೆ ಬೇರುಗಳು ಇರುತ್ತಲ್ವಾ, ಆ ಬೇರಿಗೆ ಹಾಲು ಮತ್ತು ಅರಿಶಿನ ಮಿಶ್ರಿತವಾದಂತಹ ಈ ಹಾಲನ್ನ ನೀವು ಅಲ್ಲಿ ಬುಡಕ್ಕೆ ಅಂದ್ರೆ ಬೇರುಗಳಿಗೆ ಹಾಕಿ ಅಲ್ಲಿಂದ ಸ್ವಲ್ಪ ಗಂಧವನ್ನಾಗಿ ತೇದಿ ಅದನ್ನ ನಿಮ್ಮ ಹಣೆಗೆ ಹಚ್ಕೊಂಡ್ರೆ ಈ ಶನಿ ಕೊಡುವಂತಹ ಪ್ರತಿಕೂಲ ಫಲಗಳಿಂದ ನೀವು ಹೊರಗಡೆ ಬರಬಹುದು. ಅದರ ಜೊತೆಗೆ ನೀವು ಯಾರಾದ್ರೂ ಅವಶ್ಯಕತೆ ಇರುತ್ತೋ ಅಂತವರಿಗೆ ಅನ್ನದಾನ ಮಾಡುವುದರಿಂದ, ಇನ್ನೇನು ಬಿಸಿಲು ಕಾಲ ಬರ್ತಾ ಇದೆ, ತುಂಬಾ ಜನ ರೋಡಲ್ಲಿ ಚಪ್ಪಲಿ ಇಲ್ಲದೆ ಓಡಾಡ್ತಾ ಇರ್ತಾರೆ, ತುಂಬಾ ಜನ ವ್ಯಾಪಾರ ಸಣ್ಣ ಪುಟ್ಟ ವ್ಯಾಪಾರಸ್ಥರು ಯಾವುದೇ ಗಿಡ ಯಾವ ಈ ಬಿಸಿಲಲ್ಲಿ ನಿಂತ್ಕೊಂಡು ವ್ಯಾಪಾರ ಮಾಡ್ತಿರ್ತಾರೆ. ಅಂತವರಿಗೆ ನಿಮಗೆ ಅನುಕೂಲವಾದದ್ರಲ್ಲಿ ಅವರಿಗೆ ಒಂದು ಛತ್ರಿ ದಾನವಾಗಿ ಕೊಡೋದು, ಇಲ್ಲ ಚಪ್ಪಲಿನ ದಾನವಾಗಿ ಕೊಡೋದು, ನೀರಿನ ಬಾಟಲನ್ನು ದಾನವಾಗಿ ಕೊಡೋದು, ಇಲ್ಲ ನಿಮ್ಮ ಮನೆ ಟೆರೆಸ್ ಮೇಲೆ ತುಂಬಾ ಪಶುಪಕ್ಷಾದಿಗಳು ಓಡಾಡ್ತಾ ಇರುತ್ತೆ, ಆ ಕಾರಣದಿಂದ ಅವುಗಳಿಗೆ ನೀರುಗೋಸ್ಕರ ಒಂದು ಪಾತ್ರೆಯಲ್ಲಿ ನೀರನ್ನು ಇಟ್ಬಿಟ್ಟು ಈ ಮನೆ ಟೆರೆಸ್ ಮೇಲೆ ಪಕ್ಷಿಗಳು ಕುಡಿಯೋಕ್ ನೀರು ವ್ಯವಸ್ಥೆ ಮಾಡಿಕೊಟ್ರೆ ನಿಮ್ಗೆ ತುಂಬಾ ಅನುಕೂಲವಾಗುತ್ತೆ, ಶುಭ ಫಲಗಳು ನಿಮಗೆ ಸಿಗುತ್ತೆ ಅಂತ ಹೇಳ್ತಾ ನಾನು ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೇನೆ. ಮತ್ತೊಂದು ವಿಡಿಯೋ ಜೊತೆಗೆ ಮತ್ತೊಂದು ಆಸಕ್ತಿಕರ ವಿಷಯದ ಜೊತೆಗೆ ನಿಮ್ಮೊಂದೆ ಬರ್ತೀನಿ. ಅಲ್ಲಿಯವರೆಗೂ ಸರ್ವೇ ಜನಾಂ ಸುಖಿನೋ ಭವಂತು, ಸಮಸ್ತ ಸನ್ಮಂಗಳಾನಿ ಭವಂತು. ಜೈ ಶ್ರೀರಾಮ್.